ಕೊಣಾಜೆ ಗ್ರಾಮದ ಪಟ್ಟೋರಿಯ ಶ್ರೀ ನಾಗಬ್ರಹ್ಮ ಉಳ್ಳಾಲ್ತಿ ಧರ್ಮರಸರ ಮಾಡ ಕ್ಷೇತ್ರದ ಶ್ರೀ ಉಳ್ಳಾಲ್ತಿ ಅಮ್ಮನವರ ಮುಗ ಮತ್ತು ಧರ್ಮರಸರ ಕಿರುವಾಲ್ ಭಂಡಾರದ ಪ್ರತಿಷ್ಠಾ ಕಲಶಾಭಿಷೇಕ ಮತ್ತು 490 ವರ್ಷಗಳ ಬಳಿಕ ಪಟ್ಟೋರಿಯಲ್ಲಿ ನಡೆಯಲಿರುವ ಐತಿಹಾಸಿಕವಾದ ಶ್ರೀ ಉಳ್ಳಾಲ್ತಿ ಧರ್ಮರಸರ ಧರ್ಮ ನಡಾವಳಿ ಮಹೋತ್ಸವವು ಶ್ರೀ ಕ್ಷೇತ್ರದ ಪ್ರಧಾನ ತಂತ್ರಿಗಳಾದ ಬಡಾಜೆಬೀಡು ಬ್ರಹ್ಮಶ್ರೀ ಗೋಪಾಲಕೃಷ್ಣ ತಂತ್ರಿಯವರ ನೇತೃತ್ವದಲ್ಲಿ ವೈದಿಕ ಹಾಗೂ ತೌಲವ ದೈವಾರಾಧನಾ ವಿಧಿವಿಧಾನಗಳೊಂದಿಗೆ ಮಾರ್ಚ್ 16ರಿಂದ ಮಾರ್ಚ್ 18ರವರೆಗೆ ನಡೆಯಲಿರುವುದು ಎಂದು ಶ್ರೀ ನಾಗಬ್ರಹ್ಮ ಉಳ್ಳಾಲ್ತಿ ಧರ್ಮರಸರ ಧರ್ಮ ನಡಾವಳಿ ಸಮಿತಿಯ ಅಧ್ಯಕ್ಷರಾದ ಶ್ರೀ ಸಂತೋಷ್ ಕುಮಾರ್ ಶೆಟ್ಟಿ ಪುಲ್ಲು ಅವರು ಹೇಳಿದರು.
ಪಟ್ಟೋರಿಯ ಶ್ರೀ ನಾಗಬ್ರಹ್ಮ ಉಳ್ಳಾಲ್ತಿ ಧರ್ಮರಸರ ಮಾಡ ಕ್ಷೇತ್ರ ಶ್ರೀ ಉಳ್ಳಾಲ್ತಿ ಅಮ್ಮನವರ ಮುಗ ಮತ್ತು ಧರ್ಮರಸರ ಕಿರುವಾಳ್ ಭಂಡಾರದ ಪ್ರತಿಷ್ಠಾ ಕಲಾಭಿಷೇಕ ಮತ್ತು 490 ವರ್ಷಗಳ ಬಳಿಕ ಪಟ್ಟೋರಿಯಲ್ಲಿ ನಡೆಯಲಿರುವ ಐತಿಹಾಸಿಕವಾದ ಶ್ರೀ ಉಳ್ಳಾಲ್ತಿ ಧರ್ಮರಸರ ಧರ್ಮನಡಾವಳಿ ಮಹೋತ್ಸವವು ಶ್ರೀ ಕ್ಷೇತ್ರದ ಪ್ರಧಾನ ತಂತ್ರಿಗಳಾದ ಬಡಾಜೆಬೀಡು ಶ್ರೀ ಗೋಪಾಲಕೃಷ್ಣ ತಂತ್ರಿ ಅವರ ನೇತೃತ್ವದಲ್ಲಿ ವೈದಿಕ ಹಾಗೂ ತೌಳವ ದೈವಾರಾಧನಾ ವಿಧಿವಿಧಾನಗಳೊಂದಿಗೆ ಮಾರ್ಚ್ 18ರಿಂದ ಮಾರ್ಚ್ 16ರವರೆಗೆ ನಡೆಯಲಿದೆ.
ಮಾರ್ಚ್ 10ರಂದು ಸೋಮವಾರ ಗೋಣೆ ಮುಹೂರ್ತ ಕೋಳಿಕುಂಟ ನಡೆಯಲಿದ್ದು, ಮಾರ್ಚ್ 16ರಂದು ಭಾನುವಾರ ಸಂಜೆ 4 ಗಂಟೆಗೆ ಅಸೈಗೋಳಿ ಅಯ್ಯಪ್ಪ ಭಜನಾ ಮಂದಿರದಿಂದ ಹಸಿರು ಹೊರೆ ಕಾಣಿಕೆಯ ಮೆರವಣಿಗೆ ನಡೆಯಲಿದೆ. ಅಸೈಗೋಳಿ ಅಯ್ಯಪ್ಪ ಸ್ವಾಮಿ ಸೇವಾ ಟ್ರಸ್ಟ್ನ ಶ್ರೀ ಶ್ರೀನಿವಾಸ ಶೆಟ್ಟಿ ಪುಲ್ಲು ಹಸಿರು ಹೊರೆ ಕಾಣಿಕೆ ಮೆರವಣಿಗೆಗೆ ಚಾಲನೆಯನ್ನ ನೀಡಲಿದ್ದಾರೆ. ಸಂಜೆ 6 ಗಂಟೆಗೆ ಶ್ರೀ ಸತ್ಯನಾರಾಯಣ ಭಟ್ಟ ಕೊಣಾಜೆ ಬೀಡು ಇವರು ಉಗ್ರಾಣ ಮುಹೂರ್ತ ನೆರವೇರಿಸಲಿದ್ದು, ರಾತ್ರಿ 8:30ರಿಂದ ಭಜನಾ ಮಂಗಲೋತ್ಸವ ನಡೆಯಲಿದೆ. ಮಾರ್ಚ್ 17ರಂದು ಸೋಮವಾರ ಬೆಳಿಗ್ಗೆ 8ರಿಂದ ಶ್ರೀ ಉಳ್ಳಾಲ್ತಿ ಕ್ಷೇತ್ರದಲ್ಲಿ ಶ್ರೀ ಉಳ್ಳಾಲ್ತಿ ಅಮ್ಮನವರ ಮುಗ ಮತ್ತು ಧರ್ಮರಸರ ಕಿರುವಾಲ್ ಭಂಡಾರದ ಪ್ರತಿಷ್ಠಾ ಕಲಶಾಭಿಷೇಕ, ಉಳ್ಳಾಲ್ತಿ ಅಮ್ಮನ ಕೆರೆಯ ತಟದಲ್ಲಿ ಶ್ರೀ ಭೂತನಾಗನ ಪ್ರತಿಷ್ಠೆ, ನಂತರ ಅನ್ನ ಸಂತರ್ಪಣೆ ಜರುಗಲಿದೆ. ಸಂಜೆ 5 ಗಂಟೆಯಿಂದ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನೆರವೇರಲಿದ್ದು, ಸಂಜೆ 7 ಗಂಟೆಗೆ ಗಣ್ಯರ ಉಪಸ್ಥಿತಿಯೊಂದಿಗೆ ಧಾರ್ಮಿಕ ಸಭಾ ಕಾರ್ಯಕ್ರಮ ಜರುಗಲಿದೆ. ಬಾಡಾಜೆಬೀಡು ಬ್ರಹ್ಮಶ್ರೀ ಗೋಪಾಲಕೃಷ್ಣ ತಂತ್ರಿ ಆಶೀರ್ವಚನವನ್ನ ನೀಡಲಿದ್ದಾರೆ. ಇದೇ ಸಂದರ್ಭದಲ್ಲಿ ಶ್ರೀ ವಿಜೇತ್ ಶೆಟ್ಟಿ ಮಂಜನಾಡಿ ಇವರು ಬರೆದಿರುವ ಪಟ್ಟೋರಿಯ ದೈವಂಗಳು ಕೃತಿ ಲೋಕಾರ್ಪಣೆಗೊಳ್ಳಲಿದೆ. ಬಳಿಕ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಶಾರದಾ ಆರ್ಟ್ಸ್ ಮಂಜೇಶ್ವರ ಇವರಿಂದ ಕಲ್ಜಿಗದ ಮಾಯ್ಕಾರೆ ಪಂಜುರ್ಲಿ ಭಕ್ತಿ ಪ್ರಧಾನ ನಾಟಕ ಪ್ರದರ್ಶನಗೊಳ್ಳಲಿದೆ. ಮಾರ್ಚ್ 18ರಂದು ಸೂರ್ಯೋದಯಕ್ಕಿಂತ ಮುಂಚೆ ಶ್ರೀ ನಾಗಬ್ರಹ್ಮ ಉಳ್ಳಾಲ್ತಿ ಧರ್ಮರಸರ ಮಾಡಾದಿಂದ ಭಂಡಾರ ಬರುವಂಥದ್ದು. ನಂತರ ದೈವಗಳ ಭಂಡಾರಕ್ಕೆ ಶುದ್ಧಿ ಕಲಶ ರಾಜಾಂಗಣ ಪ್ರವೇಶ ನಡೆಯಲಿದೆ. ಬೆಳಿಗ್ಗೆ 10:30ರಿಂದ ಶ್ರೀ ಧರ್ಮರಸರ ನೇಮ ನಡೆಯಲಿದೆ. ಸಂಜೆ 7 ಗಂಟೆಗೆ ವಿವಿಧ ಗಣ್ಯರ ಪಾಲ್ಗೊಳ್ಳುವಿಕೆಯೊಂದಿಗೆ ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆಯಲಿದ್ದು, ಮಾಣಿಲದ ಶ್ರೀ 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 ಮೋಹನದಾಸ ಪರಮಹಂಸ ಸ್ವಾಮೀಜಿ ಆಶೀರ್ವಚನವನ್ನ ನೀಡಲಿದ್ದಾರೆ. ಬಳಿಕ ಅನ್ನ ಸಂತರ್ಪಣೆ ನಡೆದು ಶ್ರೀ ಅರಸು ದೈವದ ನೇಮ, ನಂತರ ಶ್ರೀ ಉಳ್ಳಾಲ್ತಿ ಅಮ್ಮನ ನೇಮ, ಒಲಸರಿ, ಕೆರೆ ದೀಪೋತ್ಸವ, ಹರಕೆ, ಪ್ರಸಾದ ವಿತರಣೆ ನಡೆಯಲಿದೆ ಎಂದರು.
ಮಾರ್ಚ್ 17ರಂದು ಸೋಮವಾರ ಬೆಳಿಗ್ಗೆ 8ರಿಂದ ಶ್ರೀ ನಾಗಬ್ರಹ್ಮ ಉಳ್ಳಾಲ್ತಿ ಧರ್ಮರಸರ ಮಾಡದಲ್ಲಿ ಶ್ರೀ ದೈವಗಳ ಮುಗ ಕಿರುವಾಲು ಭಂಡಾರದ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ, ಉಳ್ಳಾಲ್ತಿ ಅಮ್ಮನವರ ಕೆರೆಯ ತಟದಲ್ಲಿ ಶ್ರೀ ಭೂತ ನಾಗನ ಪ್ರತಿಷ್ಠೆ, ನಂತರ ಅನ್ನ ಸಂತರ್ಪಣೆ ನಡೆಯಲಿದೆ. ಸಂಜೆ 5 ಗಂಟೆಯಿಂದ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದ್ದು, ಸಂಜೆ 7 ಗಂಟೆಗೆ ಗಣ್ಯರ ಉಪಸ್ಥಿತಿಯೊಂದಿಗೆ ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆಯಲಿದೆ. ಇದೇ ಸಂದರ್ಭದಲ್ಲಿ ವಿಜಯ್ ಶೆಟ್ಟಿ ಮಂಜನಾಡಿ ಇವರು ಬರೆದಿರುವ ಪಟ್ಟೋರಿಯ ದೈವಗಳ ಕೃತಿಯ ಲೋಕಾರ್ಪಣೆಗೊಳ್ಳಲಿದೆ. ಬಳಿಕ ಸಾಂಸ್ಕೃತಿಕ ಕಾರ್ಯಕ್ರಮ ಅಂಗವಾಗಿ ಶಾರದಾ ಆರ್ಟ್ಸ್ ಮಂಜೇಶ್ವರ ಇವರಿಂದ ಕಲ್ಜಿಗದ ಮೈಕಾರೆ ಪಂಜುರ್ಲಿ ಭಕ್ತಿ ಪ್ರಧಾನ ನಾಟಕ ಜರಗಲಿದೆ. ಮಾರ್ಚ್ 18ರಂದು ಸೂರ್ಯೋದಯಕ್ಕಿಂತ ಮುಂಚೆ ಶ್ರೀ ನಾಗಬ್ರಹ್ಮ ಉಳ್ಳಾಲ್ತಿ ಧರ್ಮರಸರ ಮಾಡದಿಂದ ಭಂಡಾರ ಬರುವುದು. ನಂತರ ದೈವಗಳ ಭಂಡಾರಕ್ಕೆ ಶುದ್ಧಿ ಕಲಶ, ರಾಜಾಂಗಣ ಪ್ರವೇಶ ನಡೆಯಲಿದೆ. ಬೆಳಿಗ್ಗೆ 10:30ರಿಂದ ಧರ್ಮರಸರ ನೇಮ ನಡೆಯಲಿದೆ.
ಪಟ್ಟೋರಿಯಲ್ಲಿ ನಡೆಯಲಿರುವ ಐತಿಹಾಸಿಕವಾದ ಶ್ರೀ ಉಳ್ಳಾಲ್ತಿ ಧರ್ಮರಸರ ಧರ್ಮನಡಾವಲಿ ಮಹೋತ್ಸವದ ಪ್ರಯುಕ್ತ ಫೆಬ್ರವರಿ 27ರ ಗುರುವಾರದಿಂದ ಮಾರ್ಚ್ 16ರವರೆಗೆ ಶ್ರೀ ಉಳ್ಳಾಲ್ತಿ ಕ್ಷೇತ್ರದಲ್ಲಿ ಸಂಜೆ 6 ಗಂಟೆಯಿಂದ 8ರ ತನಕ 18 ದಿನಗಳ ಸಂಧ್ಯಾ ಭಜನಾ ಸಂಕೀರ್ತನೆ ನಡೆಯಲಿದೆ. ವಿವಿಧ ಭಜನಾ ತಂಡಗಳು ಪಾಲ್ಗೊಳ್ಳಲಿವೆ ಎಂದು ಪ್ರಧಾನ ಕಾರ್ಯದರ್ಶಿ ರಾಮಕೃಷ್ಣ ಪಟ್ಟೋರಿ ಹೇಳಿದರು.
27/2/2025ನೇ ಗುರುವಾರದಿಂದ 16/3/2025ನೇ ಆದಿತ್ಯವಾರವರೆಗೆ 18 ದಿನಗಳ ಸಂಧ್ಯಾ ಭಜನೆ ಮಹೋತ್ಸವ ಶ್ರೀ ನಾಗಬ್ರಹ್ಮ ಉಳ್ಳಾಲ್ತಿ ಅರಸು ಮಾಡದ ಕೆರೆಯ ತಟದಲ್ಲಿ ನಡೆಯಲಿದೆ. ಸುಮಾರು 18 ಭಜನಾ ತಂಡಗಳಿಂದ, ವಿವಿಧ ಭಜನಾ ಮಂಡಳಿಗಳಿಂದ ಈ ಭಜನಾ ಕಾರ್ಯಕ್ರಮ ನಡೆಯಲಿಕ್ಕಿದ್ದು, ಎಲ್ಲ ಭಕ್ತಾಭಿಮಾನಿಗಳು, ಭಜನಾ ತಂಡದ ಪ್ರಮುಖರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಾಗಿ ವಿನಂತಿ.
ಧರ್ಮ ನಡಾವಲಿಯ ಕುರಿತು ಮಾತನಾಡಿದ ಲೇಖಕ ವಿಜೇತ್ ಮಂಜನಾಡಿ ಮಾತನಾಡಿ, ಪಟ್ಟೋರಿ ಶ್ರೀ ಉಳ್ಳಾಲ್ತಿ ಧರ್ಮರಸರಿಗೆ ಈ ಬಾರಿ ಸರಿಸುಮಾರು 490 ವರ್ಷಗಳ ನಂತರ ನಡೆಯುವ ಈ ಉತ್ಸವವು ಧರ್ಮ ನಡಾವಳಿ ಎಂದು ಕರೆಸಿಕೊಳ್ತದೆ. ಇದು ಶ್ರೀ ದೈವಂಗಲ ಮುಂದಿನ ದಿನಗಳಲ್ಲಿ ನಡೆಯುವ ಉತ್ಸವದ ಕಟ್ಟುಕಟ್ಟಲೆಗಳ ನಡವಳಿಕೆಯನ್ನ ನಿರ್ಣಯಿಸುವಂತಹ ಹಾಗೂ 3 ವರ್ಷಗಳಿಗೊಮ್ಮೆ ನಡೆಯುವ ನೇಮದ ಜೊತೆಗೆ ಅನ್ನ ಸಂತರ್ಪಣೆ ಸಹಿತ ವಿಧಿವತ್ತಾಗಿ ನಡೆಯುವುದರಿಂದ ಈ ಉತ್ಸವಕ್ಕೆ ಧರ್ಮ ನಡಾವಳಿ ಎಂಬ ಹೆಸರನ್ನು ನೀಡಲಾಗಿದೆ. ಶ್ರೀ ಉಳ್ಳಾಲ್ತಿ ಅಮ್ಮನವರ ನೂತನ ಮುಗ ಸಹಿತ ಶ್ರೀ ಧರ್ಮರಸರ ಕಿರುವಾಲ್ ಭಂಡಾರವು ಮಾಡಕ್ಕೆ ಬಂದು ತಂಬಿಲ ನಡೆದು ಅನಂತರ ರಾಜಾಂಗಣದಲ್ಲಿ ಪ್ರತ್ಯೇಕ ದೊಂಪ ಕೊಡಿಯಡಿ ನಿರ್ಮಿಸಲಾಗಿ ಅದರಲ್ಲಿ 5 ನಿಲೆಯ ಸಿಂಗದನೆ ಹಾಕಿ ಅದರ ಪೀಠದಲ್ಲಿ ಶ್ರೀ ದೈವಂಗಲ ಭಂಡಾರ ಇರಿಸಿ ನೇಮ ನಡೆಯುವಂಥದ್ದು. ಶ್ರೀ ಧರ್ಮರಸು ಮತ್ತು ಸಣ್ಣರಸರಿಗೆ ಒಂದೇ ಕಿರುವಾಲ್ ಸಿರಿಮುಡಿಯಲ್ಲಿ ನೇಮ ನಡೆಯುವುದು. ಉಳ್ಳಾಲ್ತಿ ಅಮ್ಮನವರಿಗೆ ಮಧ್ಯರಾತ್ರಿ ಭದ್ರಕಾಳಿ ಜಾಮದ ಹೊತ್ತಿನಲ್ಲಿ ಸೊಂಟಕ್ಕೆ ಸೀರೆಯನ್ನೆರಿಗೆ ಶಿರದಲ್ಲಿ ಸಂಪೂರ್ಣ ಮಲ್ಲಿಗೆ ಹೂವಿನಿಂದ ಅಲಂಕರಿಸಿದ ಸಿರಿಮುಡಿಯನ್ನ ಏರಿಕೊಂಡು ಮುಖಕ್ಕೆ ಗಂಧಲೇಪನೆ ಮಾಡಿ ಬೆಳ್ಳಿಯ ಮುಗವನ್ನ ಕಟ್ಟಿ ಕೈಯಲ್ಲಿ ತೂಟೆ ಹಿಡಿದು ನೇಮ ಆಗುವಂಥದ್ದು. ಕೊಡಿಯಡಿಯ ಎದುರಿನಲ್ಲಿ ಒಲಸರಿ, ಅನಂತರ ಕೆರೆಗೆ ವಿಶೇಷ ದೀಪೋತ್ಸವ 5 ಸುತ್ತು ವಿವಿಧ ವಾದ್ಯಘೋಷದೊಂದಿಗೆ ವಿಜೃಂಭಣೆಯಿಂದ ನಡೆದು ಪ್ರಸಾದ ವಿತರಣೆಯಾಗಿ ನೇಮ ಮುಗಿದು ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಭಂಡಾರ ಇಳಿಯುವಂಥದ್ದು ಎಂದು ತಿಳಿಸಿದರು.
ಇದೀಗ ಮಾರ್ಚ್ ತಿಂಗಳಲ್ಲಿ ಧರ್ಮ ನಡಾವಳಿ ಎಂಬ ಹೆಸರಿನಲ್ಲಿ ಕಾರ್ಯಕ್ರಮ ಮಾಡುತ್ತಾ ಇದ್ದೇವೆ. ಧರ್ಮ ನಡಾವಳಿ ಎಂಬ ಶಬ್ದವನ್ನು ಯಾಕೆ ಇಟ್ಟಿದ್ದೇವೆ ಎಂಬುದಕ್ಕೆ, ನಡಾವಳಿ ಎಂಬುದಕ್ಕೆ ಎರಡು ಅರ್ಥವನ್ನು ಹೇಳಬಹುದು. ಒಂದನೇ ಅರ್ಥವಾಗಿ ಯಾವುದೇ ಒಂದು ವ್ಯವಸ್ಥೆಯನ್ನು ಮಾಡೋದಾದರೂ ಅದರ ನಡವಳಿಕೆಯನ್ನು ರೂಪಿಸುವುದೇ ನಡಾವಳಿ. ಯಾವುದೇ ಒಂದು ಸಂಸ್ಥೆಯ ರೂಪುರೇಖೆ ಹೇಗಿರುತ್ತದೆ, ಶಿಸ್ತು ಹೇಗಿರುತ್ತದೆ, ಮುಂದಿನ ಕಾರ್ಯಗಳು ಹೇಗಿರುತ್ತದೆ ಎಂದು ರಚಿಸುವುದನ್ನೇ ನಡಾವಳಿ ಎಂದು ಹೇಳುತ್ತೇವೆ. ಆ ಅರ್ಥದಲ್ಲಿಯೂ ಇದು ಪ್ರಥಮ ವರ್ಷದಲ್ಲಿ ದೈವಾರಾಧನೆಯ ಇಡೀ ವ್ಯವಸ್ಥೆಯನ್ನ ನಡವಳಿಕೆಯನ್ನು ರೂಪಿಸುವ ಉತ್ಸವ ಆದ್ದರಿಂದ ಇದು ಧರ್ಮ ನಡಾವಳಿ. ಅದರ ಜೊತೆಗೆ ಇಡೀ ಸಂಪೂರ್ಣ ಉತ್ಸವವು 3 ವರ್ಷಗಳಿಗೊಮ್ಮೆ ಈ ಉತ್ಸವವನ್ನು ಮಾಡುವುದೆಂದು ಕಂಡು ಬಂದಿದ್ದರಿಂದ ಇದು ವಿಶೇಷವಾಗಿ ಒಂದು ನಡಾವಳಿ ಮಹೋತ್ಸವ ಅಂತ ಧರ್ಮಸ್ಥಳದಲ್ಲಿ ಕಳೆದ ವರ್ಷ ಅಲ್ಲ, ಪೂರ್ವದ ವರ್ಷಗಳಲ್ಲಿ ನಡೆದಿರುವಂತಹ ಒಂದು ವೈಭವದ ಧರ್ಮ ನಡಾವಳಿ ನಡೆದಿತ್ತು. ಅದಕ್ಕೆ ಸರಿಸಮಾನವಾದಂತಹ ಧರ್ಮ ನಡಾವಳಿ ಅನ್ನ ಸಂತರ್ಪಣೆ ಜೊತೆಗೆ ದಾನ ಧರ್ಮಾದಿಗಳನ್ನು ಮಾಡಿ ಧರ್ಮವನ್ನು ಸಾಂಗ ಮಾಡಿ, ದೈವಾರಾಧನೆಯಲ್ಲಿ ಒಂದು ಮಾತಿದೆ, ಧರ್ಮ ಪಟ್ಟದ ಮಲ್ಪೋಡು, ಪರಪ್ಪಿ ಪಿಜಿಲಿಡಿದು ರಾಪಿ ಪಕ್ಕ ಮಟ್ಟ ಧರ್ಮ ನಡಪೋಡು. ಅಂದರೆ ಧರ್ಮಾರ್ಥವಾಗಿ ಎಲ್ಲವನ್ನೂ ನಡೆಸಿಕೊಂಡು ಬಂದು ಎಲ್ಲರ ಒಗ್ಗೂಡುವಿಕೆಯಲ್ಲಿ ನಡೆಯುವಂತಹ ಉತ್ಸವ ಈ ಧರ್ಮ ನಡಾವಳಿ. ಈ ಉತ್ಸವದಲ್ಲಿ ವಿಶೇಷವಾಗಿ ಉಳ್ಳಾಲ್ತಿ ಅಮ್ಮನವರಿಗೆ ಮಲ್ಲಿಗೆ ಅಲಂಕಾರದಿಂದ ಮಾಡಿದಂತಹ ಹೂಮುಡಿಯನ್ನು ಏರಿ ಭದ್ರಕಾಳಿ ಜಾಮ ಅಂದರೆ 12 ಗಂಟೆಯ ನಂತರ ಆ ಸಂದರ್ಭದಲ್ಲಿ ಉತ್ಸವಕ್ಕೆ ಉಳ್ಳಾಲ್ತಿ ಅಮ್ಮನವರು ನೇಮದಲ್ಲಿ ಬಂದು ಆ ನೇಮದಲ್ಲಿ ಬೆಳ್ಳಿಯ ಮೊಗವನ್ನು ಧಾರಣೆ ಮಾಡಿ ಕೈಯಲ್ಲಿ ತೂಟೆಯನ್ನು ಹಿಡಿದು ಸಂಪೂರ್ಣ ಕೆರೆಗೆ 9 ಸುತ್ತಿನ ಬಳಿ, ವಿಶೇಷವಾಗಿ 9 ಸುತ್ತಿನ ಪ್ರದಕ್ಷಿಣೆಯನ್ನ ರೂಪ ಬೇರೆ ಬೇರೆ ವಾದ್ಯ ಘೋಷಗಳೊಂದಿಗೆ ನಡೆಯಲಿಕ್ಕಿದೆ. ಅದರ ಜೊತೆಗೆ ಅರಸು ದೈವಗಳ ಇಬ್ಬರು ಅರಸು ದೈವಗಳಿಗೂ ವೈಭವದ ನೇಮ ನಡೀಲಿಕ್ಕಿದೆ. ಬಹುಶಃ ಇಂತಹ ಒಂದು ಉತ್ಸವ ಇಡೀ ನಮ್ಮ ತುಳುನಾಡಿನಲ್ಲಿ ಬಲು ಅಪರೂಪವಾದಂತಹದ್ದು. ಇಂತಹ ಉತ್ಸವ ಬೇರೆಲ್ಲೂ ನಮಗೆ ಕಾಣಸಿಗುವಂತಹದ್ದಲ್ಲ.
ಪತ್ರಿಕಾಗೋಷ್ಠಿಯಲ್ಲಿ ಕೊಣಾಜೆ ಬೀಡುವಿನ ಸತ್ಯನಾರಾಯಣ ಭಟ್, ಗಡಿ ಪ್ರಧಾನರಾದ ತಿಮ್ಮಯ್ಯ, ಕಾಜವಯಾನೆ ದಿವಾಕರ್ ಭಂಡಾರಿ, ಪ್ರಧಾನ ಕಾರ್ಯದರ್ಶಿ ರಾಮಕೃಷ್ಣ ಪಟ್ಟೋರಿ, ಕೋಶಾಧಿಕಾರಿ ಕರುಣಾಕರ್ ಖಾನ, ಲೇಖಕ ವಿಜಯ್ ಶೆಟ್ಟಿ ಮಂಜನಾಡಿ, ಸಂಚಾಲಕ ಪ್ರವೀಣ್ ಕುಮಾರ್ ಪಟ್ಟೋರಿ, ಶಿಕ್ಷಕರಾದ ಮೋಹನ್ ಶಿರ್ಲಾಲ್ ಮೊದಲಾದವರು ಉಪಸ್ಥಿತರಿದ್ದರು.
ಮಾರ್ಚ್ 16, 17, 18ರಂದು ನಡೆಯುವ ಈ ಕಾರ್ಯಕ್ರಮಕ್ಕೆ, ಅಂದರೆ 490 ವರ್ಷಗಳ ನಂತರ ನಡೆಯುವಂಥ ಈ ವೈಭವದ ಧರ್ಮ ನಡಾವಳಿ ಕಾರ್ಯಕ್ರಮಕ್ಕೆ ಆದಷ್ಟು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಎಲ್ಲರನ್ನು ಪ್ರಾರ್ಥನೆ ಮಾಡಿ
ಪಟ್ಟೋರಿ ಧರ್ಮ ನಡಾವಳಿ ಎನ್ನುವಂಥದ್ದು ಸುಮಾರು 490 ವರ್ಷಗಳ ನಂತರ ನಡೆಯುವಂಥ ಈ ಒಂದು ಉತ್ಸವ. ಉಳ್ಳಾಲ್ತಿಯಮ್ಮನಿಗೆ ವಿಶೇಷವಾದಂಥ ಒಂದು ಕಡೆ ಯಾತ್ರಾ ಮಹೋತ್ಸವ ಆದರೆ ಇನ್ನೊಂದು ಕಡೆ ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಅದರಲ್ಲಿ ನಾವು ಕಾಣ್ಬೋದು. ಸಭಾ ಕಾರ್ಯಕ್ರಮಗಳ ಜೊತೆ ಜೊತೆಗೆ ನಾವು 17/3/2025 ಸೋಮವಾರ ರಾತ್ರಿ 9 ಗಂಟೆಗೆ ಸರಿಯಾಗಿ ಶಾರದಾ ಆರ್ಟ್ಸ್ ತಂಡದ ಐಸಿರಿ ಕಲಾವಿದರು ಮಂಜೇಶ್ವರ ಇವರು ಅಭಿನಯ ಮಾಡಿರುವಂಥ ಕಲ್ಜಿಗದ ಮಾಯಿಕರೆ ಪಂಜುರ್ಲಿ ಎನ್ನುವಂಥ ಒಂದು ಪೌರಾಣಿಕ ಭಕ್ತಿ ಪ್ರಧಾನವಾದಂಥ ನಾಟಕ ಪ್ರದರ್ಶನಗೊಳ್ಳಲಿಕ್ಕಿದೆ.
ಮಾನವರಾದ ನಾವು ಎಷ್ಟು ಇಚ್ಛೆ ಪಟ್ಟರೂ ಆ ದೈವ ಚಿತ್ತ ಅಥವಾ ದೈವ ಪ್ರೇರಣೆ, ದೈವದ ಇಚ್ಛೆಗೆ ವಿರುದ್ಧವಾಗಿ ನಡೆಯಲಿಕ್ಕೆ ಸಾಧ್ಯ ಇಲ್ಲ. ನಾವು ಆ ದೈವದ ಒಂದು ವರ ಪ್ರದಾನವಾದರೆ ಮಾತ್ರ ನಾವು ಮಾಡುವಂತಹ ಕಾರ್ಯ ನೆರವೇರುತ್ತದೆ. ಯಾವುದೇ ಒಂದು ಕಾರ್ಯಕ್ಕೆ ಒಂದು ಕಾಲ ಅಂತ ಕೂಡಿ ಬರಬೇಕು. ಹಾಗೆ ನಾವು ಇಲ್ಲಿ ಎಷ್ಟು ಶತಮಾನಗಳ, ಎಷ್ಟೋ ವರ್ಷದ ಮೊದಲು ಆ ಒಂದು ನಿಂತು ಕಾರಣಾಂತರಗಳಿಂದ ನಿಂತು ಹೋದಂತಹ ಸಪರಿವಾರ ಉಳ್ಳಾಲ್ತಿ ದೈವಗಳ ನಡಾವಳಿ ಉತ್ಸವವನ್ನು ಆ ಒಂದಿನ ನೋಡುವಂತಹ ಭಾಗ್ಯ ನಮಗೆಲ್ಲ ಒದಗಿ ಬಂದಿದೆ. ಈ ಉಳ್ಳಾಲ್ತಿ ಪ್ರದೇಶದಲ್ಲಿ ವಿಶೇಷವಾಗಿ ಒಂದು ಕೆರೆ ಇದ್ದು ಹಲವಾರು ಶತಮಾನಗಳಿಂದ ಕೆರೆ ಉಂಟು. ಅದನ್ನು ನಾವು ಎಷ್ಟು ವರ್ಷಗಳ ಮೊದಲು ಪುನರ್ ನಿರ್ಮಾಣ ಮಾಡಿ ಅದರ ರಕ್ಷಣಾತ್ಮಕವಾಗಿ ಅದನ್ನು ಕಾಪಾಡಿಕೊಂಡು ಬಂದಿದ್ದೇವೆ. ಆ ಕೆರೆಯಲ್ಲಿ ಈಗ ಈ ನಡೆಯುವಂತಹ ಧರ್ಮ ನಡಾವಳಿ ಉತ್ಸವದಲ್ಲಿ ಆ ಕೆರೆಯನ್ನು ಅದನ್ನು ಪುನಃ ಜೀರ್ಣೋದ್ಧಾರ ಮಾಡಿ ನಾಡ್ದು ಉತ್ಸವಕ್ಕೆ ಬೇಕಾದ ಹಾಗೆ ನಿರ್ಮಾಣ ದೈವಜ್ಞರ ನಿರ್ದೇಶನ ಪ್ರಕಾರ ನಿರ್ಮಾಣ ಮಾಡಿಕೊಂಡು ಆ ಕೆರೆ ಉತ್ಸವವನ್ನು ಮಾಡಲಿಕ್ಕಿದ್ದೇವೆ.
ಈ ಉಳ್ಳಾಲ್ತಿ ಅಮ್ಮನವರ ನಡವಳಿ ನಡೆಯುವುದೇ ನಮಗೊಂದು ಬಹಳ ವಿಶೇಷವಾದ ಒಂದು ಸಂದರ್ಭ. ಅಂದರೆ ಎಷ್ಟೋ ಕಾಲದ ಮೊದಲು ನಿಂತು ಹೋದಂಥ ನಡವಳಿ ಈ ವರ್ಷ ಶುರು ಮಾಡಲಿಕ್ಕೆ ಶುರು ಮಾಡಿದ್ದೇವೆ. ಆದರೆ ಈ ನಡಾವಳಿಯನ್ನು ನಡೆಸಬೇಕಾದ್ರೆ ಎಲ್ಲ ಊರಿನವರು, ಪರ ಊರಿನವರು ಎಲ್ಲರ ಸಹಕಾರವೂ ನಮಗೆ ಬೇಕು.